ಮಾಡುದು ಅಂದರ ಕಣ್ಣೀರ ಕೂಳ ರಾತರಿ ಹಗಲ, ಕುಡುಕ ಗಂಡನ ಜೋಡಿ ಜೀವನ ಸಾಗಿಸೋದು ಅಂದರ ಕಣ್ಣೀರ ಕೂಳ ರಾತರಿ ಹಗಲ.
ಹೌದು. ಹಲೋ ಹಲೋ ಹಲೋ. ಎಂತ ಕೆಡಗಾಲ ಕೊತಗೆಗೆ ಇಟ್ಟಂಗೋ ಕೊಡಗೋಲ, ಎಂತ ಕೆಡಗಾಲ ಕೊತಗೆಗೆ ಇಟ್ಟಂಗೋ ಕೊಡಗೋಲ, ಕೊಡಕ ಗಂಡನ ಜೋಡಿ ಬಾಳು ಮಾಡುವುದಂದ್ರ ಕಣ್ಣೀರ ಕುಳರ ತರಿ ಹಗಲ, ಕೊಡದ ಗಂಡನ ಜೋಡಿ ಬಾಳು ಮಾಡುವುದಂದ್ರ ಕಣ್ಣೀರ ಕುಳರ ತರಿ ಹಗಲ.
ಜಗದ ಸುದ್ದಿನ ತಗದ ಹೇಳತೀನಿ, ಮಾಡಬ್ಯಾಡ್ರಿ ದೈವ ನೀವು ಗಲ್ಬಲ. ಕುಷ್ಟಗಿ ತಾಲೂಕದಾಗ ಕೆಟ್ಟ ಘಟನೆ ನಡೀತು, ಕರ್ನಾಟಕ ಕೊಪ್ಪಳ ಜಿಲ್ಲಾ. ಹೆಣ್ಣ ಮಗಳು ಹುಟ್ಟಿ ತಂದೆಗೆ ಬಾಳ ಎದೆ ಚೆಲ್ಲ. ವಯಸ್ಸಿನ ಹೆಣ್ಣು ಮಗಳಿಗೆ ಮನಿಯಾಗಿಟ್ಟುಕೋದು ಅಂದ್ರ ಹಡದವ್ರ ಮ್ಯಾಲ ಬರತವ್ರಿ ಗುಲ್ಲ. ಬೆಳದ ಮಗಳಿಗೆ ಮನಿಯಾಗಿಟ್ಟುಕೋದು ಅಂದ್ರ ಹಡದವ್ರ ಮ್ಯಾಲ ಬರತವ್ರಿ ಗುಲ್ಲ. ಯವ್ವ ಕುಡಕ ಯಪ್ಪ ಕುಡಕ ಯವ್ವ ಕುಡಕ ಗಂಡನ ಜೋಡಿ ಜೀವನ ಮಾಡುದು ಅಂದ್ರ ಏ ಕಣ್ಣೀರ ಕೂಳ ರಾತ್ರಿ ಹಗಲ. ಕುಡಕ ಗಂಡನ ಜೋಡಿ ಜೀವನ ಸಾಗಿಸುದು ಅಂದ್ರ ಕಣ್ಣೀರ ಕೂಳ ರಾತ್ರಿ ಹಗಲ.
ಕೆಡಗಾಲ ಕುತಗಿಗೆ ಎತ್ತಂಗು ಕೊಡಗೋಲ ಅಂತ ಚಡಗಾಲ. ಕುತಗಿಗೆ ಇಟ್ಟಂಗು ಕೊಡಗೋಲ ಕೊಡಕ ಗಂಡನ ಜೋಡಿ ಬಾಳು ಮಾಡುದಂದ್ರ ಕಣ್ಣೀರ ಕುಳರ ತರಿ ಹಗಲ. ಕೊಡದ ಗಂಡನ ಜೋಡಿ ಜೀವನ ಮಾಡುದಂದ್ರ ಕಣ್ಣೀರ ಕುಳರ ತರಿ ಹಗಲ.
ಹಳ್ಳಿ ಊರಾಗ ಒಂದು ಒಳ್ಳೆ ಮನೆತನ ಬಂತು, ಕೂಡ್ಯಾರ ಗುರು ಹಿರಿಯರು ಎಲ್ಲ. ಏ ಮನೆತನ ಪದ್ಧತಿಯಾಗು ಹುಡುಗನ ನೋಡ್ಯಾರ ಯಾವ ಏನು ಚಟ ಇಲ್ಲ. ಏ ಗುರುವ ಹಿರಿಯರು ಕೂಡಿ ಹುಡುಗೆ ಒಪ್ಪಿದ ಮ್ಯಾಲ ಗಂಡನ ಮನೆಗೆ ಕಳಸ್ಯಾರ ಮಗಳಿಗೆ, ತವರ ಮನೆಯ ನಿನಗ ಸ್ಥಿರವಲ್ಲ. ಆ ಗಂಡನ ಮನೆಗೆ ಕಳಸ್ಯಾರ ಮಗಳಿಗೆ, ತವರ ಮನೆಯ ನಿನಗ ಸ್ಥಿರವಲ್ಲ. ಯವ್ವ ಕುಡಕ ಗಂಡನ ಜೋಡಿ ಬಾಳೆ ಮಾಡುದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಕುಡುಕ ಗಂಡನ ಜೋಡಿ ಜೀವನ ಸಾಗಿಸುದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ.
ಕೆಡಗಾಲ ಕುತಗಿಗೆ ಎತ್ತಂಗು ಕೊಡಗೋಲ ಅಂತ ಕೆಡಗಾಲ. ಕುತಗಿಗೆ ಎತ್ತಂಗು ಕೊಡಗೋಲ ಕುಡುಕ ಗಂಡನ ಜೋಡಿ ಬಾಳು ಮಾಡುದಂದ್ರ ಕಣ್ಣೀರ ಕುಳರ ತರಿ ಹಗಲ. ಕುಡದ ಗಂಡನ ಗೊಡ ಜೀವನ ಮಾಡುದಂದ್ರ ಕಣ್ಣೀರ ಕುಳರ ತರಿ ಹಗಲ.
ಚಂದಾಗಿ ಸಂಸಾರ ನಡೆದಾಗ ಕೇಳರಿ ಬೆರೆಸಿದಂಗ ಸಾಕರಿ ಹಾಲ. ಏ ಮದವಿ ಪಾರ್ಟಿ ಅಂತ ಗೆಳೆಯರು ಕೂಡಿಕೊಂಡು ಪಾರ್ಟಿ ಮಾಡ್ಯಾರಪ್ಪ ಒಂದು ಸಲ. ಏ ಎಂಟು ಮಂದಿ ಗೆಳೆಯರು
ಎಲ್ಲರ ಕಡೆಯಾಗ
ಪಾರ್ಟಿ ಮಾಡ್ಯಾರಪ್ಪ ಮ್ಯಾಲಿಂದ ಮ್ಯಾಲ. ಕುಡಿಯೋದು ತಿನ್ನೋದು ಚಟ ಬಿತ್ತು ಹುಡುಗಾಗ, ನಡೆಯೋ ಬಂಡಿಗೆ ಬಿಚ್ಚಿದಂಗೋ ಕೀಲ. ಕುಡಿಯೋದು ತಿನ್ನೋದು ಚಟ ಬಿತ್ತು ಹುಡುಗಾಗ, ನಡೆಯೋ ಬಂಡಿಗೆ ಮೊರದಂಗೋ
ಕೀಲ.
ಆ ಕುಡಕ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣೀರ ಕುಳ ರಾತರಿ ಹಗಲ. ಕುಡುಕ ಗಂಡನ ಜೋಡಿ ಜೀವನ ಸಾಗಿಸುದು ಅಂದ್ರ
ಕಣ್ಣೀರ ಕುಳ ರಾತ್ರಿ ಹಗಲ. ಕಡಗಾಲ ಕುದುರೆಗೆ ಎಂತ ಕಡಗಾಲ ಕುತ್ತಿಗೆಗೆ ಎತ್ತೊಂದು ಕೊಡಗೋಲ ಕೊಡದ ಗಂಡನ ಜೋಡಿ ಬಾಳು ಮಾಡುದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಕೊಡದ ಗಂಡನ ಜೋಡಿ ಬಾಳು ಮಾಡುದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ.
ಕುಡದು ಬಂದು ಮನಿ ಮಂದಿಗೆ ಬೈತಾನ, ತಾಯಿ ತಂದಿ ಬಿಡಲಿಲ್ಲ ಸೈಲ. ಏ ಹೆಂಡತಿನ ಕರ್ಕೊಂಡು ಬ್ಯಾರೆ ಇರುವಂತ ಮಾಡಿಕೊಟ್ಟರ ಹೊಲ ಮನಿ ಪಾಲ. ಏ ಎರಡು ವರ್ಷದಾಗ
ಹೊಲ ಮನೆ ಮಾರ್ಕೊಂಡ
ಉಳಿಯಲಿಲ್ಲ ಮನಿಯಾಗ ಚೀಲ, ಎಷ್ಟು ಇದ್ದರೂ ಏನು ಸಾಲಲಿಲ್ಲ, ಊರು ತುಂಬ ಮಾಡಿಕೊಂಡು ಸಾಲ. ಎಷ್ಟು ಇದ್ದರೂ ಏನು ಸಾಲಲಿಲ್ಲ, ಊರು ತುಂಬ ಮಾಡಿಕೊಂಡು ಸಾಲ. ಆ ಕುಡಕ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಕುಡುಕ ಗಂಡನ ಜೋಡಿ ಜೀವನ ಸಾಗಿಸುದು ಅಂದ್ರ ಕಣ್ಣೀರ ಕುಳ ರಾತ್ರಿ
ಹಗಲ. ಕಡಗಾಲ ಕೊಡುವುದು ಕೊಡಗಾಲ.
ಆ ಅಂತ ಕಡಗಾಲ ಕೊಡಗೋಲ ಅಂತ ಕೆಡಗಾಲ ಕೊಡಗೋಲ ಕುಡದ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣೂರ ಕುಳರ ಪರಿಹಗಲ. ಕುಡದ ಗಂಡನ ಜೋಡಿ ಜೀವನ ಮಾಡುದಂದ್ರ ಕಣ್ಣೀರ ಕುಳರ ಪರಿಹಗಲ.
ಅಷ್ಟರೊಳಗ ಎರಡು ಮಕ್ಕಳು ಹುಟ್ಟ್ಯಾವ, ರೂಪದಲ್ಲಿ ಅವು ಬಲು ಮಿಗಿಲ. ಏ ಹೊಟ್ಟಿ ಹಸದು ಮಕ್ಕಳು ಹೊರಳಾಡಿ ಅಳತಾವ, ತಿಲ್ಲಕ್ಕ ಇಲ್ಲ ಹಾಗ.
ಇಲ್ಲದೆ ರಾತ್ರಿ ಆಗಲ.
ಏ ಮಕ್ಕಳ ನೋಡಿ ತಾಯಿ
ಬೆಟ್ಟಪ್ಪಿ ಅಳಿತಾಳೆ.
ಅರ್ಧ ಬಿದ್ದಾಗ ಮೈ ಮ್ಯಾಲ ಮೊಗಲ, ಸರದ ಕುಂದ್ರ ಅಂದ್ರ ಗಂಡ ಸಾಯುವಂಗ ಹೊಡಿತಾನ, ಹಣ್ಣಾಗಿ ಹೋಗ್ಯಾದ ಮೈ ತೊಗಲ.
ಮೈ
ಏ ಸರದ ಕುಂದ್ರ ಅಂದ್ರ ಗಂಡ ಸಾಯುವಂಗ ಹೊಡಿತಾನ, ಹಣ್ಣಾಗಿ ಹೋಗ್ಯಾದ ಮೈ ತೊಗಲ.
ಮೈ
ಆ ಕುಡುಕ ಗಂಡನ ಜೋಡಿ ಜೀವನ ಸಾಗಿಸುದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ.
ಸರಿ ಹಗಲ.
ಕುಡುಕ ಗಂಡನ ಜೋಡಿ ಜೀವನ ಮಾಡುದು ಅಂದ್ರ
ಕಣ್ಣೀರ ಕುಳ ರಾತ್ರಿ ಹಗಲ. ಕಡಗಾಲ
ಕುಟಗಿಗೆ ಇಟ್ಟಂಗ
ಕೊಡಗೋಲ ಎಂತ ಕೆಡಗಾಲ ಕುಟಗಿಗೆ ಇಟ್ಟಂಗ ಕೊಡಗೋಲ. ಕುಡಕ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಕುಡಕ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ.
ಹಳ್ಳಿ ಊರಾಗ ಒಳ್ಳೆ ಮನಿತಾನ.
ಹೌದು.
ಆ ದೊಡ್ಡ ಮನಿತನದಾಗ ಒಟ್ಟ ಹೆಣ್ಮಕ್ಳೇ ಹುಟ್ಟಿದಿಲ್ಲ.
ಹೌದಪ್ಪ ಹೌದು.
ಏಪಿ ಏ ಹೆಣ್ಮಕ್ಳೇ ಹುಟ್ಟಿದಿಲ್ಲ. ಬಾಳ ದಿವಸದ ಮ್ಯಾಗ ಆ ಮನ್ಯಾಗ ಒಬ್ಬ ಹೆಣ್ಮಗಳು ಹುಟ್ಟಿದಳು.
ಹೌದಪ್ಪ ಹೌದು.
ತಾಯಿ ತಂದೆ ಖುಷಿ ಆಯ್ತು, ಆಯಿ ಮುತ್ಯಾಗ ಖುಷಿ ಆಯ್ತು, ಬಂಧು ಬಳಗ ಖುಷಿ ಆಯ್ತು, ಎಲ್ಲರ ಆನಂದದಾಗಿದ್ರು, ಎಲ್ಲರಿಗೆ ಆನಂದ ಆಗಿತ್ತು.
ಆಯ್ತು. ಹೌದು. ಆಗಿತ್ತು. ಸ್ವಲ್ಪ ಗಪ್.
ಮಗಳಿಗೆ ಹೂ ಬೆಳೆಸದಂಗ ಬೆಳೆಸಿದ್ರು.
ಹೌದು ಹೌದು.
ಯಾರಿಗೆ ಹೂ ಬೆಳೆಸದಂಗ ಬೆಳೆಸಿದ್ರು.
ಮಗಳಿಗೆ
ಮಗಳು ಮುಂದೆ ಪ್ರಾಯಕ್ಕೆ ಬಂದಳು.
ಹೌದು.
ಪ್ರಾಯಕ್ಕೆ ಬಂದ ಕೂಡಲೇ ಎಲ್ಲರಿಗೂ ಚಿಂತೆ ಆಗ್ಲಕತ್ತು.
ಚಿಂತೆ ಅಲ್ಲಕತ್ತು.
ಯಾಕೆ ಆಗ್ಲಕತ್ತ ಕೇಳಿದ್ರ, ನಮ್ಮ ಮಗಳಿಗೆ ಒಂದೇ ದಿವಸ ನಾವು ಕಣ್ಣಾಗ ನೀರ್ ಬರ್ಲಾರ್ದಂಗ ನೋಡ್ಕೊಂಡಿವಿ, ಹೂವು ಹೂ ತರ ನೋಡ್ಕೊಂಡಿವಿ.
ಯಾಕ್ರಿ? ಹೌದು. ನೋಡ್ಕೊಂಡಿವಿ.
ಅಂತ ಮಗಳಿಗೆ ಅಂತ ಹುಡುಗ ಸಿಗ್ತಾನೋ, ನಮ್ಮ ಮಗಳರ ದೊಡ್ಡಕ್ಕೆ ಆಗ್ಯಾಳ, ಚಲೋ ಹುಡುಗ ಸಿಗುತ್ತಾನೋ ಕೆಟ್ಟವ ಸಿಗುತ್ತಾನೋ.
ಹೌದು. ಆಗ್ಯಾಳ. ಹೌದು.
ಈಗಿನ ಕಾಲಮಾನದೊಳಗ ಗೋರ್ಮೆಂಟ್ ನೌಕರಿ ಮಾಡೋ ಹುಡುಗ ಸಿಗಬೇಕಾದ್ರ ಬಹಳ ದುರ್ಲಭ ಅದ.
ಅದ.
ಕಂಪನಿ ಒಳಗ ಕೆಲಸ ಮಾಡೋ ಹುಡುಗನ ವರನೇ ಸಿಕ್ಕರ ಸಾಕಂತೇಳಿ ಹಿಂಗ ತಾಯಿ ತಂದೆ ಆಯಿ ಮುತ್ತೆ ಎಲ್ಲರೂ ಮಾತಾಡ್ಕೋತಿದ್ರು.
ಹೌದು.
ಕಂಪನಿ ಒಳಗ ಕೆಲಸ ಮಾಡೋ ಹುಡುಗನ ವರನೇ ಅವ್ರ ಮನಿಗ್ ಬತ್ತು.
ಬತ್ತು.
ಎಲ್ಲರಿಗೂ ಖುಷಿ ಆಯ್ತು.
ಹೌದು.
ಹುಡುಗಗ ಒಂದು ಅಡಿಕೆ ಹೋಳಿನ ಚಟ ಸಹಿತ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಯಾರಾದ್ರೂ ಸೋಪ್ ಕೊಟ್ರ ಕಿಸೆದಾಗ ಹಾಕೊಂಡು ಬಂದು ಮನ್ಯಾಗ ಒಕ್ಕಾಡ್ತಿದ್ದ, ಅಷ್ಟು ನೀಟ್ ಆಗಿದ್ದ.
ಹೌದು ಹೌದು.
ಏ ಅಣ್ಣ
ಸ್ವಲ್ಪ ಗಪ್ಪ ರೀ.
ಅಷ್ಟು ಒಳ್ಳೆವಾಗಿದ್ದ.
ಹೌದು.
ಹುಡುಗಿ ಕಡೆಗೆ ಅವ್ರಿಗೆ ಹುಡುಗ ಪಾಸ್ ಆದ.
ಆದ.
ಎಷ್ಟು ಹುಂಡ ಎಷ್ಟು ಬಂಗಾರ ಬೇಡ್ತಾರ ಅಷ್ಟು ಕೊಟ್ಟು ಲಗ್ನ ಮಾಡಿದ್ರು.
ಹೌದು, ಮಾಡಿದ್ರು.
ಮಗಳಿಗೆ ಗಂಡನ ಮನೆಗೆ ಕಳಿಸುವಂತ ಸಮಯದೊಳಗೆ ಹೇಳ್ತಾರ, ಯವ್ವಾ ಈ ಮನ್ಯಾಗ ಒಂದು ದಿವ್ಸ ನಿನ್ನ ಕಣ್ಣಾಗ ನೀರ್ ಬರ್ಲಾರ್ದಂಗ ನಾವು ನೋಡ್ಕೊಂಡಿವಿ.
ಏನತ್ರಿ? ಹಾ, ನೋಡ್ಕೊಂಡೇವಿ.
ಯಾಕಂತ ಕೇಳಿದ್ರ ನಮ್ಮ ಮನ್ಯಾಗ ಹೆಣ್ಮಕ್ಳೇ ಇದ್ದಿದ್ದಿಲ್ಲ, ಬಹಳ ದಿವ್ಸದ ಮ್ಯಾಗ ಹುಟ್ಟಿದೆ ಅಂತೇಳಿ ನಾವು ಬಹಳ ಪ್ರೀತಿ ಪ್ರೇಮದಿಂದ ನಿನಗ ಜಾಕಿ ಮಾಡೀವಿ.
ಹ ಹೌದು. ಹಾ.
ಮುಂದ ಗಂಡನ ಮನೆಗೆ ಹೋದಾಗ ಗಂಡನ ಮನೆಯವ್ರು ನಿನಗೆ ಏನಾದ್ರೂ ನೋವು ಕೊಟ್ರು ಅಂದ್ರ, ಕಣ್ಣಾಗ ನೀರ್ ಬರಂಗ ಮಾಡಿದ್ರಂದ್ರ ನಿನ್ನ ನೋವೆಲ್ಲ ನಿನ್ನ ಗಂಡನ ಮನೆಗೆ ಕಳಿ ಗಳಿಬೇಕು ಮಗಳ.
ಹೌದು ಹೌದು. ಹಾ, ಹೌದು. ಹಾ.
ಈ ತವ್ರ ಮನೆ ಕಡೆಗೆ ನೀ ನೆನಪು ಮಾಡಿ ನೆನಪು ಮಾಡಿ ಈ ತವ್ರ ಮನೆ ಕಡೆಗೆ ಬರಬೇಡ ಮಗಳ, ಇದು ನಿನಗೆ ಸ್ಥಿರವಾಗಿರ್ತಕ್ಕಂಥ ಮನೆ ಅಲ್ಲ.
ಹೌದು. ಅಲ್ಲ ಅಲ್ಲ.
ನಿನ್ನ ಗಂಡನ ಮನೆ ನಿನಗೆ ಸ್ಥಿರವಾಗಿರ್ತಕ್ಕಂಥ ಮನೆ ಐತಿ.
ಹೌದು.
ಅತ್ತೆ ಮಾವನೇ ತಾಯಿ ತಂದೆ ಅಂತ ತಿಳಿ, ಗಂಡನೇ ದೇವ್ರ ಅಂತ ತಿಳಿದು ಅವ್ರ ಸೇವೆ ಮಾಡಿದಂದ್ರ ನಿನ್ನ ಹೆಸರು ಬರ್ತದ, ನಿನ್ನ ತವರೂರಿನ ಹೆಸರು ಬರ್ತದ ಮಗಳ ಅಂತೇಳಿ ಮಗಳಿಗೆ ಸಮಾಧಾನ ಮಾಡಿ ಗಂಡನ ಮನೆಗೆ ಕಳಿಸಿದ್ರು.
ಹೌದಪ್ಪ ಹೌದು.
ದೇವ್ರ ಮುಗೀತು, ದಿಂಡ್ರು ಮುಗೀತು, ಎಲ್ಲಾ ಮುಗೀತು.
ಮುಗೀತು,
ಹೆಂಡತಿ ಮಾರಿ ನೋಡ್ಕೊತ ಮನ್ಯಾಗ ಇರೋದಿರ್ತದ,
ಏ ಏ ಹೋಗ್ಬೇಕಲ್ರಿಪ್ಪ ದಂದಾಕ.
ಕೆಲ್ಸಕ್ ಹೋಗ್ಬೇಕಾಗ್ತದ.
ಹಾ.
ಗಂಡಿದ್ದವ ಹೆಂಡತಿಗೆ ಟಾಟಾ ಮಾಡ್ಲಕತ್ತ, ನಾ ಕೆಲ್ಸಕ್ ಹೋಗಿ ಬರ್ತೀನಿ ಅಂದ.
ಹೌದು. ಅಂದ.
ಹೋಗಿ ಬರ್ರಿ ಅಂತ ಹೇಳಿದ್ರು.
ಹೌದು.
ಹೋಗಿ ಬರ್ರಿ ಅಂತ ಹೇಳಿದ್ರು. ಕಂಪನಿಗೆ ಹೋದ.
ಹಾ.
ಕಂಪನಿ ಒಳಗೆ ಇವನಿಗೆ ಏಳು ಮಂದಿ ದೋಸ್ತರು ಇದ್ರು.
ಹೌದು, ಏಳು ಮಂದಿ.
ಏಳು ಮಂದಿ ದೋಸ್ತರು ಕೇಳ್ತಾರೆ ಇವನಿಗೆ, ಏ ದೋಸ್ತ ಲಗ್ನ ರೇ ಭಾರಿ ಆಯ್ತು, ಲಗ್ನ ಪಾರ್ಟಿ ಯಾವಾಗ ಕೊಡ್ತೀವೋ ಅಂತ ಕೇಳಿದ್ರು.
ಹಾ. ಏನತ್ರಿ? ಹಾ, ಕೇಳಿದ್ರು.
ಅವಾಗ ಹೇಳ್ತಾನೆ ಇವ ಲಗ್ನ ಅದಾವ, ಏ ವಿಚಾರ ಮಾಡ್ಲಕ್ ಹೋಗ್ಬೇಡ್ರು, ಕಿಶೆದಾಗ ಹತ್ತು ಸಾವಿರ ರೂಪಾಯಿ ಅದಾವ, ಈ ರೊಕ್ಕ ಆಗತ್ತನ ಪಾರ್ಟಿ ಮಾಡಾನು ನಡಿ ಸಾಹೇಬ್ರಿಗೆ ಹೇಳಿ ರಜೆ ಹಾಕಿ ಇವತ್ತೇ ಹೋಗೋಣ ಅಂತ ಹೇಳ್ದ.
ಏನತ್ರಿ? ಅದಾವ. ಹೌದು ಹೌದು.
ಯಾಕಾಗತ್ತೆ ಸಾಹೇಬ್ರಿಗೆ ಹೇಳಿ ಅವತ್ತೇ ರಜೆ ಹಾಕಿ ದಾರು ತಗೊಂಡ್ರು, ಖಂಡ ತಗೊಂಡ್ರು, ಎಲ್ಲಾ ತಗೊಂಡು ಪಾರ್ಟಿ ಮಾಡಕ್ ಹೋದ್ರು.
ಹೌದು. ಹಾ.
ಎಂಟು ಗ್ಲಾಸ್ದಾಗ ದಾರು ಹಾಕಿದ್ರು.
ಹಾಕಿದ್ರು.
ಎಂಟನೇ ಗ್ಲಾಸ್ ತಗೊಂಡು ಬಂದು ದಾ ಲಗ್ನ ಆಗಿರ್ತಕ್ಕಂಥ ಹುಡುಗನ ಮುಂದೆ ಇಟ್ರು.
ಹೌದು.
ಲಗ್ನ ಆಗಿರ್ತಕ್ಕಂಥ ಹುಡುಗ ಹೇಳ್ತದ, ದೋಸ್ತ ನಾ ಕುಡಿಯಂಗಿಲ್ಲ, ನೀವೇ ಕುಡೀರಿ ಅಂತ ಹೇಳ್ದ.
ಏನತ್ತ? ಹೇಳ.
ಅವಾಗ ದೋಸ್ತರು ಹೇಳ್ತಾರ ಅವ್ರು, ಏ ನೀ ಕುಡಿದ್ರೆ ಪಾರ್ಟಿ,
ಏನತ್ತ? ಇಲ್ಲ ಅಂದ್ರೆ ಪಾರ್ಟಿ ಕ್ಯಾನ್ಸಲ್.
ನೀ ಕುಡಿಲ್ಲ ಅಂದ್ರೆ ಪಾರ್ಟಿ ಇಲ್ಲ ಅಂದ್ರ ಅವ್ರು.
ಹೌದು.
ದಾರುನ ಹಾಳು ಮಾಡ್ತೀವಿ, ಖಂಡನು ಹಾಳು ಮಾಡ್ತೀವಿ, ಎಲ್ಲ ಹಾಳು ಮಾಡ್ತೀವಿ ಅಂದ ಕೂಡಲೇ ದೋಸ್ತರ ಮಾತು ಮೀರಬಾರ್ದು ಅಂತೇಳಿ ಒಂದ್ ಗ್ಲಾಸ್ ಕೊಡೋದ, ಮತ್ತೊಂದು ಗ್ಲಾಸ್ ಹಾಕಿದ್ರು, ಅದೊಂದು ಗ್ಲಾಸ್ ಕುಡ್ದ, ಮತ್ತೊಂದು ಗ್ಲಾಸ್ ಹಾಕಿದ್ರು, ಹಿಂಗ ಐದಾರು ಗ್ಲಾಸ್ ಹಾಕಿದ್ರು.
ಎಲ್ಲ ಹಾಳು ಮಾಡ್ತೀವಿ, ಕೊಡ್ದ. ಹೌದು. ಹಾ.
ನಿಶೆ ಹೆಚ್ಚಾಯ್ತು, ಚಿತ್ತ ಹಾರಿ ಬಿತ್ತು ಕಂಪನಿ, ತಾಕತ್ ಕಡಿಮೆ ಇತ್ತು.
ಹೌದು. ಇತ್ತು.
ಚಿತ್ತ ಹಾರಿ ಬಿದ್ದ ಕೂಡಲೇನೆ ಹೆಣ ತಂದಂಗ ತಂದು ಮನ್ಯಾಗ ಒಕ್ಕಾಡಿದ್ರು.
ಹೌದು.
ಮೇ ತಿಂಗಳದಾಗ ಒಂದನೇ ತಾರೀಕಿಗೆ ಒಂದು ಲಗ್ನ ಆಗಿತ್ತು.
ಆಗಿತ್ತು.
ಮೇ ತಿಂಗಳು ಮುಗಿಯಾದ್ರಾಗ ನಾಲ್ಕು ದಿನ ಬಿಟ್ಟು ಒಬ್ಬಂದ್ ಲಗ್ನ, ನಾಲ್ಕು ದಿನ ಬಿಟ್ಟು ಒಬ್ಬಂದ್ರ ಲಗ್ನ, ನಾಲ್ಕು ದಿನ ಬಿಟ್ಟು ಒಬ್ಬಂದ್ರ ಲಗ್ನ, ಎಂಟು ಮಂದಿ ಲಗ್ನ ಆಗಿ ಹೋಯ್ತು. ಎಂಟು ಪಾರ್ಟಿ ಅದು.
ಹೌದು.
ಮೊದಲಾಗಿರ್ತಕ್ಕಂತ ಲಗ್ನ ಆಗಿರ್ತಕ್ಕಂಥ ಹುಡುಗ ದಾರು ಕುಡಿಯೋ ಚಟ ಫುಲ್ ಬಿತ್ತು.
ಫುಲ್ ಮೈ ಉಂಡ್ತು.
ದಾರು ಕುಡಿದ್ರೆ ಮನಿಗ್ ಹೋಗ್ತಿದ್ದ, ದಾರು ಕುಡಿದ್ರೆ ನಿದ್ದೆ ಹತ್ತಿತ್ತು.
ಹೌದು.
ದಿನಾನು ದಾರು ಕುಡಿತಿದ್ದ, ಹೆಂಡತಿಗೆ ಹೊಡಿತಿದ್ದ, ತಾಯಿ ತಂದೆಗೆ ಬೈತಿದ್ದ.
ಹೌದು. ಹಾ.
ಅಂತ ಸಮಯದೊಳಗೆ ಎರಡು ಬಂಗಾರ ಅಂತ ಮಕ್ಕಳು ಹುಟ್ಟುದು, ಒಂದು ಗಂಡಸ ಮಗ, ಒಂದು ಹೆಣ್ಣು ಮಗು.
ಹುಟ್ಟುದು. ಹೌದು.
ಅವಾಗ ತಾಯಿ ತಂದೆ ವಿಚಾರ ಮಾಡ್ತಾರ, ಇವನಿಗೆ ಸಂಸಾರ ಆದಿ ಗೊತ್ತಿಲ್ಲ, ಇವನಿಗೆ ಸಂಸಾರ ಬೆನ್ನಿಗೆ ಹಚ್ಬೇಕಂತೇಳಿ ಇಪ್ಪತ್ತು ಎಕರೆ ಹೊಲ ಅವನ ಹೆಸರಿಗೆ ಮಾಡಿದ್ರು.
ಏನತ್ರಿ? ಇಲ್ಲ. ಹೌದು ಹೌದು.
ಒಂದು ಬಿಲ್ಡಿಂಗ್ ಮನಿ ಕೊಟ್ರು.
ಕೊಟ್ರು.
ತಮ್ಮ ನೀ ಚಂದಾಗಿ ಸಂಸಾರ ಚಂದ ಮಾಡ್ಕೊಂಡು ಉಣು ಅಂತೇಳಿ ಸಂಸಾರ ಬೆನ್ನಿಗೆ ಹತ್ತಲಿ ಅಂತೇಳಿ ಅವರೆಲ್ಲ ಬ್ಯಾರೆ ಹಾಕಿದ್ರು.
ಹೌದು.
ಇವ ಸಂಸಾರ ಬೆನ್ನಿಗೆ ಹತ್ಕೊಲಿಲ್ಲ, ಇವ ದಾರದ ಬೆನ್ನಿ ಹತ್ತದ.
ಹೌದು.
ಎರಡೇ ವರ್ಷದಾಗ ಇಪ್ಪತ್ತು ಎಕರೆ ಹೊಲ ಮಾರ್ದ, ಒಂದ್ ಬಿಲ್ಡಿಂಗ್ ಮನಿ ಮಾರ್ದ, ಊರ್ ತುಂಬಾ ಸಾಲ ಮಾಡ್ದ.
ಹಾ. ಹೌದು.
ಯಾರು ಇವನಿಗೆ ಹತ್ತು ರೂಪಾಯಿ ರೊಕ್ಕ ಕೊಡಲ್ಲ, ಆದ್ರು ಅಟ್ಟು ವಜ್ಜೆ ಆದ.
ಹೌದು ಹೌದು.
ಒಂದ್ ದಿವಸ ಬಂದ್ ಹೆಂಡತಿ ಕೇಳ್ತಾನ, ನೋಡು ನಾನು ಊರ್ ತುಂಬಾ ಸಾಲ ಮಾಡೀನಿ, ನನಗ್ ದಾರು ಕುಡಿದ್ರೆ ಕೈಕಾಲ್ದಾಗ ಶಕ್ತಿ ಬರ್ತದ, ಶಕ್ತಿನೇ ಬರಂಗಿಲ್ಲ, ನಿನ್ನ ಬಲ್ಯಕ್ಕ ರೊಕ್ಕ ಇದ್ರು ಕೊಡು ಅಂತೇಳಿ ಹೆಂಡತಿ ಕೇಳ್ದ.
ಏನತ್ತ? ಹೌದು. ಹಾ. ಹೌದು ಹೌದು.
ಅವಾಗ ಹೆಂಡತಿ ಹೇಳ್ತಾಳ, ರೀ ಎಷ್ಟು ದಿವಸ ನಾ ಏನೂ ಅಂದಿಲ್ಲ, ಇಪ್ಪತ್ತು ಎಕರೆ ಹೊಲ ಮಾರದ್ರಿ, ಬಿಲ್ಡಿಂಗ್ ಮನಿ ಮಾರದ್ರಿ, ಊರ್ ತುಂಬಾ ಸಾಲ ಮಾಡಿದ್ರಿ, ಒಂದು ದಿವಸ ನಾ ಏನು ಅಂದಿಲ್ಲ, ನಾ ರೊಕ್ಕ ಇದ್ರ ರೊಕ್ಕ ಕೊಡ್ತಿದ್ದ, ನಾ ಕೂಲಿ ನಾಲಿ ಮಾಡಿ ತಂದಿರ್ತಕ್ಕಂಥ ರೊಕ್ಕದೊಳಗ ನಿಮಗ್ ಊಟ ನನಗ್ ಊಟ ಎರಡು ಮಕ್ಳಿಗೆ ಊಟ ಹಾಕ್ಬೇಕಾದ್ರೆ ರೊಕ್ಕ ಸಾಲಲ್ಲಾಗ್ಯಾವ.
ಏನತ್ತ? ಹ್ಮ್. ಅಂದಿಲ್ಲ. ಹೌದು. ಮಾರದ್ರಿ. ಹೌದು. ಹ್ಮ್. ಹಾ. ಆಗ್ಯಾವ.
ಇಂಥ ಸಮಯ ಸಮಯದೊಳಗ ರೊಕ್ಕ ಎಲ್ಲಿದ ತರಲ್ರಿ ಅಂದ ಕೂಡಲೇನೆ ಅವಾಗ ಇವನಿಗೆ ಸಿಟ್ಟು ಬತ್ತು.
ಹ್ಮ್. ಹೌದು.
ಸಿಟ್ಟು ಬತ್ತು ಹೆಂಡತಿಗೆ ನೆಲಕ್ಕೆ ಹಾಕಿ ಹೊಡ್ಲಿಕತ್ತ.
ಹೌದು.
ಹೆಂಡತಿಗೆ ಹೊಡ್ಲಿಕತ್ತ ಕೂಡಲೇನೆ ಮಕ್ಕಳು ಬಂದು ತಂದೆ ಕಾಲು ಹಿಡ್ಲಿಕತ್ತು.
ಹೌದಪ್ಪ ಹೌದು.
ಯಪ್ಪಾ ತಾಯಿ ಹೊಡಿಬೇಡ, ನಮ್ಮವ್ವ ಸಾಯ್ತಾಳ ಅಂತೇಳಿ ಮಕ್ಕಳ ಕಾಲು ಹಿಡ್ಲಿಕತ್ತು.
ಹಾ.
ಮಕ್ಕಳಿಗಿನ ನೋಡ್ಲಿಲ್ಲ, ಮಕ್ಕಳಿಗಿನ ಒದಲಿಕತ್ತ.
ಹೌದು.
ಯಾರು?
ತಂದಿ ತಂದಿ.
ತಂದಿ.
ಹೌದು.
ಮಕ್ಕಳಿಗೆ ಒದಲಿಕತ್ತ, ಹೆಂಡತಿಗೆ ಒದಲಿಕತ್ತ, ಒದ್ದು ಒದ್ದು ಸಾಕೈತಿ. ಯಾಕಂದ್ರೆ ಯಾರು ಬಿಡಿಸ್ತಿದ್ದಿಲ್ಲ, ಬಿಡಿಸಿದ್ರೆ ಮಂದಿಗೆ ಜಗಳಕ್ ಬೀಳ್ತಿದ್ದೀವ.
ಹೇ ಹೇ. ಹೌದು.
ಅದ್ರ ಸಲುವಾಗಿ ಯಾರು ಬಿಡಿಸ್ತಿದ್ದಿಲ್ಲ. ಹೊಡೆದು ಹೊಡೆದು ಸಾಕಾಗಿ ದಾರುದ ಅಂಗಡಿ ಕಡೆಗೆ ಹೋದ.
ಹಾ.
ಅಂತ ಗಿರಾಕಿನೇ ಅವನಿಗೆ ಗಂಟು ಬಿತ್ತು.
ಬಿತ್ತು.
ಇಬ್ರು ದಾರು ಕುಡ್ಕೋತ ಕೂತ್ರು.
ಹೌದು.
ಟೈಮ್ ಆರು ಗಂಟೆ ಆಗಿತ್ತು.
ಹ್ಮ್.
ಆ ಆರು ವರ್ಷದ ಕೂಸು ಮನ್ಯಾಗಿತ್ತು.
ಇತ್ತು.
ತಾಯಿ ಕೇಳ್ತದ, ಯವ್ವ ಮುಂಜಾನೆ ಹಿಡಿದು ಆರು ಗಂಟೆ ಆಗ್ಲಕ್ ಬಂದದ, ನಾ ಊಟನೇ ಮಾಡಿಲ್ಲ, ಮನ್ಯಾಗ ಏನಾರು ಇದ್ರು ಉಳ್ಳಕ್ಕೂ ಕೊಡು ತಾಯಿ ಅಂತೇಳಿ ಆರು ವರ್ಷದ ಕೂಸು ಕೇಳಕತ್ತು.
ಏನತ್ರಿ? ಹಾ. ಮಾಡಿಲ್ಲ. ಹೌದು ಹೌದು.
ಅವಾಗ ತಾಯಿ ಅತ್ತಾಳ, ಯಪ್ಪ ದಿನ ನಾನು ದಂದಾಕ್ ಹೋಗ್ತಿದ್ದ, ರೊಕ್ಕ ಕೊಡ್ತಿದ್ರ ಅವರು, ಅದೇ ರೊಕ್ಕದಿಂದ ನಿಮಗ್ ಏನಾರು ತಂದು ಮಾಡಿ ಹಾಕ್ತಿದ್ದ.
ಏನತ್ತಾಳ್ರಿ? ಹೌದು, ತಗೋದಕ್ಕೆ ಹೋಗಿಲ್ಲ. ಹಾ. ಹೌದು.
ಇವತ್ತು ನಾ ರೊಕ್ಕ ನಾನು ಇವತ್ತು ಕೆಲಸಕ್ಕೆ ಹೋಗಿಲ್ಲ, ನನ್ನ ಕೈಯಾಗ ರೊಕ್ಕ ಇಲ್ಲ, ಮನ್ಯಾಗ ಏನೂ ಇಲ್ಲ, ನಿಮಗ ನಾ ಎಲ್ಲಿದ ಊಟಕ್ಕೆ ಹಾಕ್ಲಿ ಮಕ್ಕಳೇ ಅಂದ ಕೂಡಲೇನೆ ಆರು ವರ್ಷದ ಕೂಸಿನ ಬಲ್ಯಕ್ಕೆ ಐದು ರೂಪಾಯಿ ಇದ್ದು.
ಹೌದು. ಹಾ. ಇದ್ದು.
ಆ ಐದು ರೂಪಾಯಿ ತಗೊಂಡು ಕೂಸು ಮೆಡಿಕಲ್ಕ್ ಹೋಯ್ತು.
ಹೋಯ್ತು.
ಎಲ್ಲಿ ಹೋಯ್ತು?
ಮೆಡಿಕಲ್ಕ.
ಮೆಡಿಕಲ್ಕ್ ಹೋಗಿ ಐದು ರೂಪಾಯಿ ಇಟ್ಟು ಕೂಸತ್ತದ.
ಏನತ್ತ?
ಅಣ್ಣ ಇವು ಐದು ರೂಪಾಯಿ ತಗೋ, ನನಗ ತುಂಬಾ ಹಸು ಆಗ್ಯದ ಅಣ್ಣ, ಹಸು ಅಲ್ಲಾರ್ದ ಗೋಳಿ ಕೊಡುವಲಕತ್ತು.
ಹಾ.
ಐ ಆರು ವರ್ಷದ ಕೋಸ.
ಹೌದು.
ನೋಡ್ರಿ ಎಂತ ಪರಿಸ್ಥಿತಿ ಬಂದಿರ್ಬೇಕು.
ಹೌದು ಹೌದು.
ಅಣ್ಣ ಈ ಐದು ರೂಪಾಯಿ ತಗೋ, ಮನ್ಯಾಗ ನಮ್ಮ ಅವ್ವ ಒಬ್ಬಾಕಿದಾಳ, ನನ್ನ ತಂಗಿ ಒಬ್ಬಾಕಿದಾಳ, ನನಗ ಹಸು ಆಗ್ಯದ, ಐದು ರೂಪಾಯಿ ತಗೊಂಡು ಮೂರು ಗೋಳಿ ಕೊಡುವಣ್ಣ ಅಂತೇಳಿ ಕೂಸು ಮೆಡಿಕಲ್ ಅಣ್ಣ ನಮ್ಮದು ಕೈ ಮುಗಿಲಿಕತ್ತು.
ಹೌದು. ಹೌದು ಹೌದು. ಮಳೆ ಬರ್ಲಿಕ್ಕತ್ತು.
ಹಾ ಹೇಳ್ತೀನಿ ನಾನು.
ಗಪ್ಪರ್ ಗಪ್ಪರ್ ಸ್ವಲ್ಪ.
ಹಾ ಮೆಡಿಕಲ್ ಅಣ್ಣನ ಮುಂದೆ ಕೈ ಮುಗಿಲಿಕ್ಕತ್ತ ಕೂಡಲೇ ಮೆಡಿಕಲ್ ಅಣ್ಣನ ಕಣ್ಣಾಗಿ ನೀರು ಹನಿ ಹನಿಯಾಗಿ ಟೇಬಲ್ ಮ್ಯಾಗ ಬೀಳಕತ್ತು.
ಹೌದು ಹೌದು.
ಅವಾಗ ಮೆಡಿಕಲ್ ಅಣ್ಣ ತಾನ, ಯಪ್ಪಾ ನೀ ಯಾರ ಮಗು ಓದಿಯೋ, ಎಂತ ಪರಿಸ್ಥಿತಿ ಯಾಕೆ ಬಂದದ ನಿನಗ, ಯಾಕೆ ಗೋಳಿ ಕೇಳಕತ್ತಿದ ಅಂದ ಕೂಡಲೇ ಅವಾಗ ಆರು ವರ್ಷದ ಕೂಸು ಹೇಳ್ತದ, ಅಣ್ಣ ನಾ ಈ ಗೋಳಿ ಯಾಕೆ ಕೇಳಕತ್ತೀನಿ ಅದು ಕೇಳಿದ್ರ, ನಮ್ಮ ಅಪ್ಪಿದ್ದವ ಕುಡುಕದಾನ, ದಿನ ನಮ್ಮ ಹೊಡಿತಾನ, ನಮಗ ಹೊಡಿತಾನ, ನಮಗ ಎಂದ ತಿಳಿಲಿಕ್ಕತ್ತದ ನೋಡು, ಅಂದಿನ ಹಿಡಿದು ನಾವು ಹೊಟ್ಟೆ ತುಂಬ ಊಟನೇ ಮಾಡಿಲ್ಲ ಅಣ್ಣ, ಈ ಗೋಳಿ ತಗೊಂಡ್ರೆ ನಮ್ಗೆ ಒಟ್ಟ ಹಸು ಆಗ್ಬಾರ್ದು, ಅಂತ ಗೋಳಿ ಕೊಡುವ ಅಣ್ಣ ಅಂತೇಳಿ ಆ ಮೆಡಿಕಲ್ ಅಣ್ಣನ ಕಾಲ್ ಹಿಡ್ಲಿಕ್ಕತ್ತು ಆರು ವರ್ಷದ ಕೂಸ.
ಏನತ್ತ? ಹಾ. ಹೌದು. ಹಾ. ಏನತ್ರಿ? ಹ್ಞೂ. ಅದಾನ. ಹೌದು. ಹ್ಞೂ. ಹೌದು.
ಆ ಕಾಲ್ ಹಿಡ್ಲಿಕ್ಕತ್ತ ಕೂಡಲೇ ಅವಾಗ ಮೆಡಿಕಲ್ ಅಣ್ಣ ತಾನ, ತಮ್ಮ ಮಗನ ನಾ ಗೋಳಿ ನನ್ನ ಕೈ ಮುಟ್ಟನ ಹೆಂಗ್ ಕೊಡ್ಲ್ಯೋ, ನನಗ ಎರಡು ಮಕ್ಕಳು ಹುಟ್ಟ್ಯಾವ, ನಾ ನನ್ನ ಕೈ ಮುಟ್ಟೆ ಸಾಯುವಂತ ಗೋಳಿ ಹೆಂಗ್ ಕೊಡ್ಲಿ, ಗೋಳಿ ಕೊಡಂಗಿಲ್ಲ, ಏನು ಕೊಡ್ತೀನಿ ಅಂತ ಕೇಳಿದ್ರ ನಿನಗ ಮೂರು ಊಟ ಕೊಡಿಸ್ತೀನಿ ಅಂತ ಹೇಳಿ ಖಾನಾವಳಿಗೆ ಹೋಗಿ ಮೂರು ಊಟ ಕೂಸಿನ ಕೈಯಾಗ ಕೊಟ್ಟ.
ಏನತ್ರಿ? ಹೆಂಗ್ ಕೂಡ್ಲು? ಹೌದು. ಹ್ಞೂ. ಹೌದು. ಹೌದು.
ಆ ಮೂರು ಊಟ ಕೂಸು ತಗೊಂಡು ಮನಿಗ್ ಹೋಯ್ತು.
ಹೌದು ಹೌದು.
ಮನಿಗ್ ಹೋದ ಕೂಡಲೇ ತಾಯಿ ಮನ್ಯಾಗಿದ್ಳು.
ಹ್ಞೂ.
ಚಾಲು ಮಾಡ್ರಿ. ಆ ಮೂರು ಊಟ ತಗೊಂಡು ಕೂಸು ಮನೆಗೆ ಹೋಯ್ತು. ತಾಯಿ ಮನ್ಯಾಗಿದ್ಳು.
ಹಾ.
ತಾಯಿ ಕೈಯಾಗ ಹೋಯ್ತು, ಮೂರು ಊಟ ಕೊಡ್ತು ಕೂಸ.
ಕೊಡ್ತು.
ಕೊಟ್ಟ ಕೂಡಲೇನೆ ತಾಯಿಗೆ ಹೇಳ್ತದ ಮಗ, ಯವ್ವಾ ಒಬ್ಬ ಮೆಡಿಕಲ್ ಅಣ್ಣ ನನಗ ಮೂರು ಊಟ ಕೊಟ್ಟಾನ, ನನಗ ತುಂಬಾ ಹಸುವಾಗ್ಯಾವ ತಾಯಿ, ಊಟ ಹೊರಗೆ ತೆಗಿ, ಊಟ ಮಾಡೋನಲ್ಲಕತ್ತು.
ಏನತ್ತ? ಹಾ. ಹೌದು, ಕೊಟ್ಟಾನ. ಹೌದು ಹೌದು.
ಅವಾಗ ಮೂರು ಊಟ ತಾಯಿ ಹೊರಗೆ ತೆಗೆದಳು.
ತೆಗೆದಳು.
ಅವಾಗ ಮತ್ತೆ ಕೂಸು ಹೇಳ್ತದ, ಯವ್ವ ಮೂರು ಊಟ ಹೊರಗೆ ತೆಗಿಬೇಡ, ಎರಡೇ ಊಟ ಹೊರಗೆ ತೆಗಿ, ಎರಡೇ ಊಟದೊಳಗ ನಾನು ನೀನು ತಂಗಿ ಕಲ್ತ ಮೂರು ಮಂದಿ ಊಟ ಮಾಡೋನು, ಒಂದು ಊಟ ಅಪ್ಪ ಹಸದ ಬರ್ತಾನ, ಅಪ್ಪಗ ತೆಗೆದಿಡೋನಲ್ಲಕತ್ತು ಆರು ವರ್ಷದ ಕೋಶ.
ಏನತ್ತ? ತೆಗಿಬೇಡ. ಹೌದು. ಹ್ಞೂ. ಹೌದು.
ನೋಡ್ರಿ ಕಳ್ಳ
ತಂದೆ ಹೊಡೆದು ಹೋಗ್ಯಾನ, ಒದ್ದು ಹೋಗ್ಯಾನ.
ಹೌದು, ಹೋಗ್ಯಾನ.
ಯವ್ವ ನಮ್ಮ ಅಪ್ಪ ಹಸದು ಬರ್ತಾನ, ನಮ್ಮ ಅಪ್ಪ ಒಂದು ಊಟ ತೆಗೆದಿಡೋಣ ಅಂದ ಕಾಲಕ್ಕ ತಾಯಿಗೆ ಖುಷಿ ಆಯ್ತು.
ಹಾ ಹೌದು ಹೌದು.
ಖುಷಿ ಒಳಗ ಒಂದ್ ಮಾತು ಹೇಳ್ತಾಳ, ಯಪ್ಪ ನನಗ ಇಷ್ಟು ದಿವಸ ಚಿಂತೆ ಕಾಲಕತ್ತಿತ್ತು.
ಏನ್ ಮಾತ? ಹೌದು.
ಯಾಕ ಚಿಂತೆ ಕಾಲಕತ್ತಿತ್ತು ಅಂತ ಕೇಳಿದ್ರ, ನಾ ಸತ್ತ ಮ್ಯಾಲ ನಿಮ್ಮ ಅಪ್ಪಗ ಊಟ ಹಾಕೋರು ಯಾರು ಇಲ್ಲ ಅಂತ ನನಗೆ ಚಿಂತೆ ಕಾಲಕತ್ತಿತ್ತು.
ಹ್ಮ್ ಹೌದು ಹೌದು.
ಒಂದಲ್ಲ ಒಂದು ದಿವಸ ನಿಮ್ಮ ಅಪ್ಪನ ಕೈಯಾಗ ನಾ ಸಾಯ್ತೀನಿ ಸಾಯ್ತೀನಿ ಅನ್ನೋದು ಗೊತ್ತದ ಮಗನ.
ಸಾಯ್ತೀನಿ ಹ್ಮ್
ನಾ ಸತ್ತ ಮ್ಯಾಲ ನಿಮ್ಮ ಅಪ್ಪಗ ನೀ ಹಿಂಗೆ ಊಟ ಕೊಟ್ಟು ನೋಡ್ಕೋಬೇಕಂತೇಳಿ ತಾಯಿ ಮಗನ ಕೈಲಿ ಭಾಷೆ ತಗೊಳಕತ್ತಾಳ.
ಹೌದು.
ಮಗ ತಾಯಿಗೆ ಭಾಷೆ ಕೊಡ್ಲಕತ್ತಾನ, ಯವ್ವ ನೀ ಸತ್ತರ್ನು ಕೂಡ ನಮ್ಮ ಅಪ್ಪಗ ನಾನು ಹಿಂಗೆ ನೋಡ್ಕೋತೀನಿ, ಅವನಿಗೆ ಹೊಟ್ಟೆ ತುಂಬ ಊಟ ಹಾಕ್ತೀನಿ ತಾಯಿ ಅಂತೇಳಿ ಮಗ ತಾಯಿಗೆ ಭಾಷೆ ಕೊಡ್ಲಕತ್ತಾನ.
ಹ್ಮ್
ಅಂತ ತಾಯಿಗೆ ಅಂತ ಮಕ್ಕಳಿಗೆ ಕುಡುಕ ಗಂಡ ಬಂದು ಏನ್ ಮಾಡ್ತಾನ ಅಂತಕ್ಕಂಥದ್ದು ಒಂದು ನುಡಿ ಒಳಗ ಮುಕ್ತಾಯ ಆಗ್ತದ.
ಮುಕ್ತಾಯ ಆಕೈತಿ. ಬರ್ಲಿ ಹಾಡು ಹೇಳ್ರಿಪ್ಪ.
ಹಗಲಿರುಳು ದುಡಿದು ತಾಯಿ ಮಕ್ಕಳನ್ನ ಸಲುತ್ತಾಳೆ, ಅಖಿಲ ಕಷ್ಟ ದೇವರೇ
ಬಲ್ಲ.
ಏ ರೊಕ್ಕ ಕೊಡಾಳಂತ ಹೆಂಡತಿನ ಮ್ಯಾಲ ತಿಂತನ ಕರ ಕರ.
ಅಲ್ಲ.
ಏ ಮಕ್ಕಳ ಕರ್ಕೊಂಡು ತಾಯಿ
ಮನೆಯಾಗ ಮನೆಗಾಲ
ಕೊಡದು ತಂದಾನ ಪುಲ್ಲ, ನಿತ್ಯ ಹಾಕಿದ ತಾಯಿ ನಮ್ಮ ಮಕ್ಕಳನ್ನ ಕೊಂದಾನ, ತಲೆ ಮ್ಯಾಲ ಹೇರಿ ಬಿಟ್ಟ ದೊಡ್ಡ ಕಲ್ಲ. ಏ ನಿತ್ಯ ಹಾಕಿದ ತಾಯಿ ನಮ್ಮ ಮಕ್ಕಳನ್ನ ಕೊಂದಾನ, ತಲೆ ಮ್ಯಾಲ ಹೇರಿ ಬಿಟ್ಟ ದೊಡ್ಡ ಕಲ್ಲ. ಯವ್ವ ಕುಡಕ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಕುಡುಕ ಗಂಡನ ಜೋಡಿ ಜೀವನ ಮಾಡುದು ಅಂದ್ರ ಕಣ್ಣೀರ ಕುಳ
ರಾತ್ರಿ ಹಾಗಲ. ಕಡಗಾಲ ಕೊಡಗಾಗ ಎತ್ತಂಗ ಕೊಡಗಾಲ ಅಂತ ಕಡಗ. ಅವ್ವ ಎಂತ ಕಡಗಾಲ ಕೊಡಗಾಗ ಎತ್ತಂಗ ಕೊಡಗಾಲ ಕೊಡಕ ಗಂಡನ ಗೊಡ ಜೀವನ ಮಾಡುದಂದ್ರ ಕಣ್ಣೀರ ಕೋಲ ರಾತ್ರಿ ಹಗಲ. ಕೊಡಗ ಗಂಡನ ಗೊಡ ಜೀವನ ಮಾಡುದಂದ್ರ ಕಣ್ಣೀರ ಕೋಲ ರಾತ್ರಿ ಹಗಲ.
ಮಡದಿ ಮಕ್ಕಳ ಕೊಂದು ಸುಡುಗಾಡ ಮಾಡ್ಯಾನ ಮನೆ ತಾ ಹೋಗಿ ಸೇರ್ಕೊಂಡನ
ಕೊಂಡನ ಕೇಲ.
ಏ ಮಜ್ಜಾ ಮಾಡಿದಕ್ಕಾಗಿ ಸಜ್ಜಾಗಿ ಹೋಯಿತು
ಕಲಿಯುಗದ ಕುಡಕರ ಲೀಲಾ.
ಇದು ಗಂಡನಿಂದ ಸಂಸಾರ ಹಾಳಾಗಲಿಲ್ಲ.
ಮತ್ತಾರಿಂದ್ರಿಪ್ಪ?
ಗಂಡ ಮಾಡಿರ್ತಕ್ಕಂಥ ದುಷ್ಟ ಚಟಗಳಿಂದ ಮನಿನೇ ಸ್ಮಶಾನ ಆಯ್ತು.
ಆಯ್ತು.
ಇಲ್ಲಿ ಒಂದ್ ಮಾತು ಹೇಳುದೈತಿ.
ಏನ್ರಿ ಮಾತಾ?
ಆ, ಆಯ್ತು ಬಿಡೋಣ, ಮುಗಿತು. ಮಜಾ ಮಾಡಿದಕ್ಕಾಗಿ ಸಜಾಗಿ ಹೋಯ್ತು.
ಕಲಿಯುಗದ ಕೊಡಕರೈಲೀಲಾ.
ಶಿವನಿಗೆ ಶಿವರಾಯ ಭವದಾಗ ಬಂದು
ಜಾಗ್ರತೆ ಇರುವಂತ ನಿಮ್ಮ ಶೀಲ.
ಅಣ್ಣ ಬಿಡು, ಆಯ್ಲಕ್ಕ ಅಣ್ಣ ಬಿಡು, ಆಯ್ತು ಮುಗಿತು.
ಅಣ್ಣ ಬಿಡು ಅಣ್ಣ, ಮತ್ತ ನೀರ್ ಸೋರ್ತ ಬಿಡು, ಆಯ್ತು ಹಾಗೆ ಹೋಗ್ತೀನಿ ಈಗ.
ಭವದಾಗ ಬಂದು ಜಾಗೃತಿ ಇರುವಂದ ಚಟದಾಗ ಐತ್ಯಪ್ಪ.
ನಿಮ್ಮ ಶೀಲ.
ಏ ಮಜಾ ಮಾಡಿದಕ್ಕಾಗಿ ಸಜಾ ಆಗಿ ಹೋಯ್ತು.
ಕಲಿಯುಗದ ಕೊಡಕರೈಲೀಲಾ ಮಜಾ ಮಾಡಿದಕ್ಕಾಗಿ ಸಜಾಗಿ ಹೋತೋ ಕಲಿಯುಗದ ಕೊಡಕರೈಲೀಲಾ ಕಡಗಾಲ ಕೊಡಗಾಲ ಕೊಡಗಾಲ ಅಂತ ಕಡಗಾಲ ಕೊಡಗಾಲ ತಂದ ಕೊಡಗಾಲ ಕೊಡಕ ಗಂಡನ ಗೊಡ ಜೀವನ ಮಾಡಿದಂದ್ರ ಕಣ್ಣೀರ ಕುಲ ರಾತ್ರಿ ಹಗಲ.
ಮಾಡಿದಕ್ಕಾಗಿ ಸಜಾ ಆಗಿ.
ಕೊಡದ ಗಂಡನ ಗೊಡ ಜೀವನ ಮಾಡಿದಂದ್ರ ಕಣ್ಣೀರ ಕುಲ ರಾತ್ರಿ ಹಗಲ.
ಏ ಅಣ್ಣ ಅಣ್ಣ ಬಿಡು.
ಹಾ.